ನನ್ನ ಹೆಸರು ಕಾಂತೇನಿ ಅಂತ, ನಮ್ಮೂರು ಕಾಮರಳ್ಳಿ. ನಮ್ಮ ಸಂಘದ ಹೆಸರು ಶ್ರೀ ದೊಡ್ಡಮ್ಮ ತಾಯಿ ಮಹಿಳಾ ಸ್ವಸಹಾಯ ಸಂಘ. ನಮ್ಮ ಸಂಘ ಹದಿನೆಂಟು ಎಂಟು ಎರಡು ಸಾವಿರದ ಮೂರರಲ್ಲಿ ನಮ್ಮ ಸಂಘ ಸ್ಥಾಪನೆ ಆಯಿತು.
ಇಲ್ಲಮ್ಮ, ಅದೇ ರೀತಿ ನೀವು ಕೂತ್ರೆ ಪರ ಸರಿಯಾಗಲ್ಲ, ಒಂದು ಹತ್ತು ಜನ ಹಿಡಿದು ಒಂದು ಸಂಘ ಮಾಡಿಕೊಡಿ, ಮುಂದೆ ನಿಮ್ಮ ಅಭಿವೃದ್ಧಿ ಆಗುತ್ತೆ, ನೀವೇ ಹತ್ತು ನೂರು ಸಂಘ ಮಾಡೋ ಮಟ್ಟಕ್ಕೆ ಬೆಳೀತಿದ್ದೀರಿ ಅಂತ ಹೇಳಿದ್ರು.
ಹಾಂ, ನಮ್ಮ ಸಂಘದಿಂದ ಈಗ ನಾವು ಹದಿನೇಳು ವರ್ಷ ಹದಿನೇಳು ಲಕ್ಷಕ್ಕಂಟು ಸಾಲ ತಗೊಂಡು ಮರುಪಾವತಿ ಮಾಡೋ ಮಟ್ಟಕ್ಕೆ ಬಂದಿದ್ದೀವಿ. ಹೊರ್ಗಡೆ ಐದು ರೂಪಾಯಿ ಬಡ್ಡೀಲಿ ಸಾಲ ಮಾಡ್ತಿದ್ದರು. ಮಕ್ಳಿಗೆ ಎಜುಕೇಷನ್ಗೆ ಆಗಲಿ, ಮನೆ ವ್ಯವಸಾಯಕ್ಕೆ ಆಗಲಿ, ಮನೆ ವ್ಯವಹಾರಕ್ಕೆ ಆಗಲಿ ಮಾಡ್ತಿದ್ದರು. ಈಗ ನಮ್ಮ ಸಂಘದಿಂದ ನಾವು ಸ ಬ್ಯಾಂಕ್ನಿಂದ ಐದು ಲಕ್ಷ, ಮೂರು ಲಕ್ಷ ಹಿಂಗೆ ಹದಿನೇಳು ಲಕ್ಷಕ್ಕಂಟು ಸಾಲ ತಗೊಂಡು ಮರುಪಾವತಿ ಮಾಡಿದ್ದೀವಿ.
ಹತ್ತು ರೂಪಾಯಿ ನಾವು ಉಳಿತಾಯ ಮಾಡಿರೋದ್ರಿಂದ ಇವತ್ತು ಲಕ್ಷಾಂತರ ರೂಪಾಯಿ ನಾವು ನೋಡ್ತೀವಿ. ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡಬೇಕಾದ್ರೆ ಕಾರಣ ನಮ್ಮ ಡಾಕ್ಟರ್ ಅಜಯ್ ಕುಮಾರ್ ಅವರೇ ನಮ್ಗೆ ಕಾರಣಕರ್ತರಾಗಿರ್ತಾರೆ. ಹಾಗಾಗಿ ನಮ್ಮ ಡಾಕ್ಟರ್ ಅಜಯ್ ಕುಮಾರ್ ಅವ್ರಿಗೆ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ.